ಆಯಿತು?
ಒಂದೂವರೆ
ಹ್ಞೂ, ಏನಾಗಿತ್ತು ಸರ್?
ಫಸ್ಟಿಗೆ ಒಂದು ಸೌಂಡ್ ಆಯ್ತು ಸಣ್ಣದು, ಟಪ್ ಅಂತ.
ಹ್ಞೂ ಹ್ಞೂ
ಸೆಕೆಂಡ್ ಟೈಮ್ ಸೆಕೆಂಡ್ ಟೈಮ್ ಒಂದು ಒಂದು ಟಪ್ ಅಂತ ಒಂದು.
ಹ್ಞೂ
Third time blast, full blast.
ಏನಾಗಿದೆ ಬ್ಲಾಸ್ಟ್ ಆಗಿ?
ಅಲ್ಲಿ ಬರುವಾಗ ಅಲ್ಲಿ ಹೊತ್ತಿಕೊಂಡಿತ್ತು, ಹೊತ್ತಿಕೊಂಡಿತ್ತು, ಫುಲ್ ಹೊತ್ತಿಕೊಂಡಿತ್ತು.
ಇಲ್ಲಿ ಯಾರು ಮಲಗ್ತಿದ್ರ ಮೊದಲು?
ಅಲ್ಲ, ಅವ್ರ ಕೆಲಸ ಅವರೇ, ಅದೇ ಅದರ ಕೆಲಸ ಅವರೇ.
ಯಾವಾಗಲೂ ಇವತ್ತಿರಲಿಲ್ಲ.
ನನ್ನ ಮನೆ ಕೆಳಗಿತ್ತು, ಕೆಳಗೆ ಅಲ್ಲಿ ಇರುವುದು.
ಅಲ್ಲಲ್ಲ, ಕೆಲಸದವರು
ನಾನು ನೋಡ್ಲಿಕ್ಕೆ ನೋಡ್ಲಿಕ್ಕೆ ಬಂದದ್ದು. ಶಬ್ದ ಶಬ್ದ
ಹಾಗಲ್ಲ, ಇಲ್ಲಿ ಮುಂಚೆ ಯಾರು ಮಲಗ್ತಿದ್ರು ಕೆಲಸದವರು?
ಕೆಲಸದವರು
ಆ ಕೆಲಸ ಕೆಲಸ ಅವರೇ ಕೆಲಸ.
ಹಾ, ಇವತ್ತು ಇರ್ಲಿಲ್ಲ.
ಇವತ್ತಿರಲಿಲ್ಲ.
ನಾನು ಬರುವಾಗ ಇದ್ದರು ಅವರು ಅಲ್ಲಿ ಅಲ್ಲಿ ಅದು ನೋಡ್ತಾ ಇದ್ರು, ಹೊಡೆಯುವಾಗ ಬೆಂಕಿಯನ್ನು ಬೆಂಕಿ.
ಎಲ್ಲಿದ್ರು? ಅಲ್ಲ, ಇವತ್ತು ಮಲಗಿರ್ಲಿಲ್ಲ ಅಂತ ಇಲ್ಲಿ.
ಅದು ಊಟ ಮಾಡಿ ಬಂದದಷ್ಟೇ ಅವರು.
ಹಾ, ಆ ಟೈಮಿಗೆ ಬ್ಲಾಸ್ಟ್ ಆದ.
ಒಂದೂವರೆ ಅಲ್ಲ, ಆ ಬ್ಲಾಸ್ಟ್
ಹಾಂ, ಸ್ವಲ್ಪ ಲೇಟ್ ಆದರೆ
ಲೇಟ್ ಆಗಿದ್ರೆ ಅಪಾಯ ಇತ್ತು ಇವರಿಗೆ.
ನಿಮ್ಮ ಮನೆಗೆ ಏನಾದರೂ ಆಗಿ ಹಾನಿಯಾಗಿದೆ?
ವೈಬ್ರೇಷನ್ ಆಗಿದೆ ಫುಲ್ಲು ಭೂಕಂಪದಲ್ಲಿ.
ಹ್ಞೂ, ಭೂಕಂಪದ ಇದು ಯಾವುದು ಕೋರೆ?
ಎನ್ ಎಸ್ ಎನ್ ಎಸ್ ಅಂತ ವರ್ಷ ಆಯಿತು ಸುಮಾರು.
ಎಷ್ಟು ಸಮಯ ಆಯಿತು ಹಾಗೆ?
ಒಂದು ಸೌಂಡ್ ಬಂದಿದೆ. ಅದಕ್ಕಿಂತ ಮೊನ್ ಮೊದಲೇ ಸ್ವಲ್ಪ ಸ್ವಲ್ಪ ಸೌಂಡ್ ಬರ್ತಿತ್ತಂತೆ ನಮಗೆ. ನಾವಂದರೆ ನಾನು ಇರಲಿಲ್ಲ ಇಲ್ಲಿ ಮನೆಯಲ್ಲಿ, ಹಸ್ಬೆಂಡ್ ಮತ್ತು ಮಗು ಇದ್ದರು. ಆಮೇಲೆ ಸೌಂಡ್ ಒಂದು ದೊಡ್ಡದು ಕೇಳಿ ಆದಮೇಲೆ ಎಲ್ಲ ಕೆಳಗಡೆ ಬಿದ್ದಾಗಿದೆ. ನೋಡುವಾಗ ಏನಿರಲಿಲ್ಲ. ಮತ್ತು ಅಲ್ಲೆಲ್ಲ ಬೆಂಕಿ ಎಲ್ಲ ಒಂದಾಗಿತ್ತು.
ನಿಮ್ಮ ಮನೆಗೆ ಹೇಗೆ ಡ್ಯಾಮೇಜ್ ಆಗಿದೆ, ಏನೆಲ್ಲ ಆಗಿದೆ?
ಆಚೆಯಿಂದ ಸೀಟೆಲ್ಲ ಹೋಗಿದೆ, ಕೆಳಗೆಲ್ಲ ಬಿದ್ದಿದೆ. ಮತ್ತು ಮನೆಯ ಗ್ಲಾಸ್ ಎಲ್ಲ ಒಡೆದು ಹೋಗಿದೆ, ಏನಿಲ್ಲ.
ಕ್ರ್ಯಾಕ್ ಏನಾದರೂ ಆಗಿದೆ?
ಗೋಡೆ ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ ಆಗಿದೆ ಹಿಂದೆ ಸೀಟಿನದ್ದು, ಅಂದರೆ ಮೇಲೆ ಏಳುವ ಇದರಲ್ಲಿ ಗೋಡೆ ಸ್ವಲ್ಪ ಕ್ರ್ಯಾಕ್ ಆಗಿದೆ. ಸೀಟು ಒಂದು ಕೂಡ ಸೀಟಿಲ್ಲ, ಹಿಂದಿಂದು ಸೀಟ್ ಎಲ್ಲ ಕೆಳಗೆ ಬಿದ್ದಿದೆ. ಒಂದು ಗ್ಲಾಸ್ ಕೂಡ ಇಲ್ಲ, ಕಿಟಕಿಯದ್ದು ಎಲ್ಲ ಬಿದ್ದಿದೆ.
ಇದು ಎಷ್ಟು ಸಮಯ ಆಯಿತು ಈ ಕೋರೆ ಆಗುದಿಲ್ಲ?
ಅಂದರೆ ನನಗೆ ಮ್ಯಾರೇಜ್ ಆಗಿ ಬಂದು ಎಂಟು ವರ್ಷ ಆಯಿತು. ಅದಕ್ಕಿಂತ ಮೊದಲೇ ಉಂಟಂತೆ, ನಂಗೆ ಗೊತ್ತಿಲ್ಲ ಎಷ್ಟು ವರ್ಷ ಆಯ್ತು ಅಂತ. ಇವಾಗ ನಾನು ಬಂದು ಎಂಟು ವರ್ಷ ಆಯಿತು.
ಎಲ್ಲಿಂದ ಲೋಡೆಲ್ಲ ಹೋಗುದಾ?
ಹಾಂ, ಇಲ್ಲಿಂದ ಲೋಡು ಕ್ರಷರಿಗೆ ಹೋಗುದು.
ನಿಮ್ಮ ಹೆಸರು?
ಒಂದೂವರೆಗೆ ಸರ್.
ಏನಾಯಿತು ಅಂತ?
ಇಲ್ಲಿ ಬ್ಲಾಸ್ಟ್ ಆಗಿದೆ. ನನಗೆ ಅಲ್ಲಿ ನಾನು ಪಂಚಾಯತಲ್ಲಿ ಚೇರಲ್ಲಿ ಕೂತ್ಕೊಳ್ಳುವಾಗಲೇ ಒಂದ್ಸಲ ಕೂತ್ಕೊಂಡಾಗಲೇ ಅಲುಗಾಡಿದ ಹಾಗೆ ಆಗಿದೆ. ಇಷ್ಟು ದೊಡ್ಡ ಬ್ಲಾಸ್ಟ್ ಇಷ್ಟು ತನಕ ಆಗಲಿಲ್ಲ ಅಂತ ಹೇಳಿದೆ. ಅನಂತರ ನನಗೆ ನಾನು ಅಧ್ಯಕ್ಷರಿಗೆ ಬೇರೆ ಒಂದು ಫೋನ್ ಬಂತು. ಅನಂತರ ಅಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿ, ನಾನು ಸ್ಪಾಟಿಗೆ ಹೋಗ್ತಾ ಇದ್ದೆ, ನನಗೆ ಕೂಡ ಅಷ್ಟೇ, ನಾನು ಊರಲ್ಲೇ ಇದ್ದೇನೆ, ಇಲ್ಲ ಇದ್ದೇನೆ, ನನಗೆ ಅಲ್ಲಿಗೆ ಹೋ ಎಲ್ಲಿ ಅಂತ ನೋಡಬೇಕಷ್ಟೇ, ಯಾವ ಕೋರೆ ಇದೆ ಅಂತ ಎಂತ ಗೊತ್ತಾಗಲಿಲ್ಲ, ಹೋಗ್ತಾ ಇದ್ದೇನೆ. ಹೋದ ಹೋದ ಕೂಡಲೇ ಹೇಳ್ತೆ ನಿಮಗೆ ಫೋನ್ ಮಾಡ್ತೇನೆ ಹೇಳಿದರು. ಮತ್ತು ನನಗೆ ಬೇರೆ ಬೇರೆ ಇಲ್ಲಿ ಮನೆಯವ್ರದ್ದು ಒಬ್ಬರದ್ದು ಫೋನ್ ಬಂತು, ನಮ್ಮ ಮನೆಯೆಲ್ಲ ಹುಡಿಯಾಗಿತ್ತು, ಇದು ಗಾಜು ಎಲ್ಲ ಕಿಟಕಿಯದ್ದು ಮತ್ತು ಶೀಟ್ ಹಾಕಿದ್ದೆಲ್ಲ ಹುಡಿಯಾಗಿದೆ, ನೀವು ಬನ್ನಿ ಮೇಡಮ್ ಅಂತೇಳಿ. ನಾನು ಊಟ ಮಾಡ್ತಾ ಇದ್ದೆ. ನಾನು ಆಗಲೇ ಒಂದುವರೆಗೆ ಬಂದಿದ್ದೇನೆ ಇಲ್ಲಿಗೆ, ನಮ್ಮ ಕಾಲಿಗೆ ಬಂದೆಲ್ಲ ಎಲ್ರಿಗೂ ಫೋನ್ ಮಾಡಿದ್ದೇನೆ ನಾನು, ನಮ್ಮ ಮೇಲ್ ಆಫೀಸರಿಗೆ ಎಲ್ರಿಗೆ ಫೋನ್ ಮಾಡಿ. ಅವ್ರು ಹೇಳಿದ್ರು ತಹಶೀಲ್ದಾರಿಗೆ ಫೋನ್ ಮಾಡಿ, ತಹಶೀಲ್ದಾರ್ ಮತ್ತು ಕಂದಾಯ ಇಲಾಖೆಗೆ ಬರುವುದು, ಅದು ಗಣಿ ಇಲಾಖೆಗೆ, ನೀವು ಫೋನ್ ಮಾಡಿ, ನೀವಲ್ಲಿ ಇರಿ, ಎಲ್ರಿಗೂ ಫೋನ್ ಮಾಡಿ ಹೇಳಿ ತಿಳಿಸಿ ಅವರಿಗೆ ಅಂತ ಹೇಳಿದರು. ಇದಂದರೆ ಎರಡು ಸಾವಿರದ ಹನ್ನೆರಡರಿಂದ ಇದಕ್ಕೆಲ್ಲ ಪರ್ಮಿಷನ್ ಉಂಟು. ಮತ್ತು ಇಲ್ಲಿ ಇಲ್ಲೆಲ್ಲ ಬ್ಲಾಸ್ಟ್ ಇಲ್ಲಿ ಇಡ್ತಾರೆ ಮದ್ದೆಲ್ಲ ನಮಗೆ ಗೊತ್ತಿಲ್ಲ, ಇಲ್ಲೆಲ್ಲ ಸುಡು ಮದ್ದು ನಮಗೆ ಸಾರ್ವಜನಿಕರಿಂದ ಒಂದು ಅರ್ಜಿ ಇಲ್ಲಿ ಸುಡು ಮದ್ದು ಇಡ್ತಾರೆ. ನಮಗೆ ಒಂದು ಅರ್ಜಿ ಇಲ್ಲಿ ಇಷ್ಟರ ತನಕ ಬರಲಿಲ್ಲ. ಬರ್ತಿದ್ರೆ ಆಗಲೇ ನಾವೇನಾದರೂ ಮಾಡ್ಬೋದಿತ್ತು ಅದಕ್ಕೆ.
ಈ ಘಟನೆಯಲ್ಲಿ ಎಷ್ಟು ಮನೆಗಳು ಹಾನಿಯಾಗಿದೆ?
ಒಂದು ಹನ್ನೆರಡು ಅಂತ ಹೇಳಿದರು. ನಾನೊಂದು ಎರಡು ಮೂರು ವಿಸಿಟ್ ಮಾಡಿದೆ ಸರ್, ಇನ್ನು ನೋಡಬೇಕಷ್ಟೇ. ನಾನಂದರೆ ಎಲ್ರಿಗೂ ಫೋನ್ ಮಾಡ್ತಾ ಇದ್ದೆ.
ಕೆಲವು ಗಂಭೀರ
ಅಂದರೆ ಆ ಮನೆಯನ್ನೆಲ್ಲ ನೋಡೋಕೆ ನನಗೆ ತುಂಬ ಇದಾಯಿತು ಪಾಪ, ಹಿಂದೆ ಶೀಟೆಲ್ಲ ಬಿದ್ದಿದೆ.
ತುಂಬ
ಅಲ್ಲ, ಅದಕ್ಕೆ ಯಾವ ರೀತಿ ಇದೆಲ್ಲ ಫ್ಯಾಮಿಲಿ
ಪರಿಹಾರ ಏನಾದರೂ ಮಾಡುವಂತ
ಪರಿಹಾರ ಅಂತೇಳಿದ್ರೆ ಇನ್ನು ಗಣಿ ಇಲಾಖೆಯವರು ಅಂದರೆ ಇವರೇ ಕೋರೆಯವರೇ ಮಾಡಬೇಕಲ್ಲ ಎಂತಾದರೂ.
ಅದರ ಬಗ್ಗೆ ನೀವು ಪಂಚಾಯತಿಂದ ಏನಾದರೂ?
ಆದರೂ ಪಂಚಾಯತಿಂದ ನಾವು ನೋಟಿಸ್ ಮಾಡ್ತೇವೆ ಅವರಿಗೆ. ಎಂತ ಅಂತ ಹೇಳಿದ್ರೆ ಈಗ ನೋಡ, ಈಗ ಜನಗಳದೆಲ್ಲ ತುಂಬ ಆಕ್ರೋಶ.
ಅದು ಯಾರ್ದಂತ ಗೊತ್ತಾಯಿತು? ಕೋರೆ ಯಾರ್ದು?
ಕೋರೆ ಅದು ಎನ್ ಎಸ್ ಕೋರೆ ಅಂತ ಹೇಳ್ತಾರೆ. ಎನ್ ಎಸ್ ಅವರು ಈಶ್ವರಮಂಗಲದವರು, ತುಳುದೆಲ್ಲ.
ಎಲ್ಲಿ ಅವ್ರದ್ದು?
ಈಗ ನಿಮ್ಮ ಇದರಲ್ಲಿ ಎಂದ ನಿಮ್ಮ ಪವರಲ್ಲಿ ಇದನ್ನು ಸದ್ಯಕ್ಕೆ ನಿಲ್ಲಿಸಲಿಕ್ಕೆ ಆಗ್ತದೆ?
ಅದೇ ನಾನು ನಾಳೆ ಸಾಮಾನ್ಯ ಸಭೆ ಉಂಟು ನಮ್ಮದು, ಅದರಲ್ಲಿ ನಾವು ತಾತ್ಕಾಲಿಕವಾಗಿ ನಿಲ್ಲಿಸುವ ಈ ಒಂದು ಅವಘಡ ಆದ ಕೂಡಲೇ ತಾತ್ಕಾಲಿಕ ಆದರೂ ಈಗ ಸ್ವಲ್ಪ ಸಮಯಕ್ಕಾದ್ರೂ ನಿಲ್ಲಿಸುವ ಅಂತ ಅದನ್ನು ಇದ್ದೇವೆ. ಅಧ್ಯಕ್ಷರು ಕೂಡ ಅದೇ ಹೇಳಿದರು.
ವಿಟ್ಲ ಠಾಣೆ ವ್ಯಾಪ್ತಿಯ ವಿಟ್ಲ ಮಣ್ ಮಡ್ನೂರು ಎಂಬ ಗ್ರಾಮದಲ್ಲಿ ಏನಾಗಿದೆ, ಒಂದು ಕ್ವಾರಿಗೆ ಬ್ಲಾಸ್ಟ್ ಮಾಡಲಿಕ್ಕೆ ಅಂತ ತಂದಂಥ ಸಣ್ಣ ಪುಟ್ಟ ಎಕ್ಸ್ಪ್ಲೋಸಿವ್ಸ್ ಒಂದು ಐವತ್ತು ಡೆಟೋನೇಟರ್ಸ್ ಮತ್ತು ನೂರು ಜೆಲೆಟಿನ್ ಸ್ಟಿಕ್ಸು ಇಲ್ಲಿ ತಗೊಬಂದು ಇಟ್ಟು ನಂತರ ಆ ಸಿಬ್ಬಂದಿ ಏನಿದ್ದಾರೆ ಬ್ಲಾಸ್ಟ್ ಮಾಡಬೇಕಾದವರು ಅವರು ಊಟಕ್ಕೆ ತೆರಳಿದಂಥ ಸಂದರ್ಭದಲ್ಲಿ ಇಲ್ಲಿ ಬಿಸಿಲಿಗೆ ಅದು ಬ್ಲಾಸ್ಟ್ ಆಗಿ ಅಕ್ಕಪಕ್ಕದ ಮನೆಗಳಿಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಯಾವುದೇ ಪ್ರಾಣಾಪಾಯ ಆಗಿರೋದಿಲ್ಲ. ಮತ್ತು ಈ ಘಟನೆಗೆ ಸಂಬಂಧಪಟ್ಟಂತೆ ಯಾರು ಈ ಎಕ್ಸ್ಪ್ಲೋಸಿವ್ಸನ್ನ ತಂದು ಬೇಜವಾಬ್ದಾರಿತನದಿಂದ ಈ ಜಾಗದಲ್ಲಿ ಇಟ್ಟು ಹೋಗಿದ್ರು ಅವ್ರ ವಿರುದ್ಧ ನಾವೀಗ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಿಸಿ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ತೀವಿ.
ಈಗ ಕ್ವಾರಿ ಬಗ್ಗೆ ಏನು ಹೇಳಿದರೆ?
ಅಲ್ಲ, ಕ್ವಾರಿ ಬಗ್ಗೆ ಏನು ಡಿಸ್ಕಷನ್ ಆಗಿರೋದಿಲ್ಲ.
ಅಲ್ಲ, ಈಗ ದೂರು ಕೊಟ್ರಲ್ಲ ಸರ್ ಸಾರ್ವಜನಿಕರು.
ಈಗ ಸಾರ್ವಜನಿಕ ದೂರಿಗೆ.
ಸಾರ್ವಜನಿಕರ ದೂರೇನಿದೆ ಅದು ಸಂಬಂಧಪಟ್ಟವ್ರಿಗೆ ನಾವು ತಲುಪಿಸ್ತೀವಿ.
ಇದು ಸಾಂಪ್ರದಾಯಿಕವಾಗಿ ನಡೆಯುವಂತ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ.
ಗಣಿ ಇಲಾಖೆಯಿಂದ ಒಂದು ಇದು ಕೇಳುವಂತ ಹೇಗೆ ಅಂತ ಹೇಳಿದ್ರೆ, ಕೊಡುದಲ್ಲದೆ ಮಾಡ್ಲಿ ಅಂತ ಹೇಳಿ ಕೊಡುವಂಥದ್ದಿಲ್ಲ.
ಹಂಗಲ್ಲ ಹಂಗಲ್ಲ ಅಣ್ಣ, ಅಲ್ಲಲ್ಲ, ನೀವು ಪರ್ಮಿಷನ್ ಅಂತ N O C, no objection certificate ಅನ್ನೋ.
ಇಲ್ಲ. ಕೊಲ್ಲ ಕಿತಿಗಿದೆಯೋ ಪಯ್ಯ.
ಪೂರ.